ಬೆಳಕು ಸಂಸ್ಥೆಯ ಮೇಲೆ ಬಂದ ಆರೋಪಗಳು ನಿರ್ಧಾರದ ಬಹಿರಂಗ ಚರ್ಚೆಗೆ ಸಿದ್ಧ: ಪಡೆಪ್ಪ ಬೊಗರು. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿ. ಎಂಕೆ ಹುಬ್ಬಳ್ಳಿ ಕಾರ್ಖಾನೆ ಆವರಣದಲ್ಲಿ ಹಿಂದಿನ ವ್ಯವಸ್ಥಾಪಕರಾಗಿದ್ದ ಹುಲಿಕಟ್ಟಿಯವರು ಬೆಳಕು ಸಂಸ್ಥೆಯ ಜತೆಗೂಡಿ ಕೋಟ್ಯಂತರ ರೂಪಾಯಿ ಅವ್ಯವಹಾರವಾಗಿದೆ ಕಾರಣ ಅದನ್ನು ಸಿಬಿಐ ತನಿಖೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿ ನಡೆಸುತ್ತಿರುವ ರೈತ ಸಂಘಟನೆಗಳು ಧರಣಿ ಸತ್ಯಾಗ್ರಹ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಈ ವೇಳೆ ಮಾತನಾಡಿದ ರೈತ ಮುಖಂಡರ ಬಸವನಗೌಡ ಪಾಟೀಲ್, ಕಬ್ಬು ಬೆಳೆ ಇಳುವರಿ ಕಡಿಮೆ ತೋರಿಸಿ ಹೆಚ್ಚಿನ ಲಾಭಕ್ಕೆ ಮಾರಿ ರೈತರಿಗೆ ಈ ನಾಲಾಯಕ ಅಧಿಕಾರಿಗಳು ಸುಮಾರು 20 ಕೋಟಿ ಪಂಗನಾಮ ಹಾಕಿದ್ದಾರೆ. ಜೊತೆಗೆ ಯಂತ್ರೋಪಕರಣಗಳನ್ನು ತರಲು ನಕಲಿ ರಸೀದಿಗಳನ್ನು ಸೃಷ್ಟಿಸಿ ಸುಮಾರು 70 ಕೋಟಿ ಅವ್ಯವಹಾರ ನಡೆದಿರುವುದು ದಾಖಲೆಗಳಿವೆ.
ನಮ್ಮ ಬಂಡಾಯಗಾರಿಗಳಿಗೆ ನಮಸ್ಕಾರಗಳು.
ಹೀಗಾಗಿ ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸುವವರೆಗೆ ಹೋರಾಟ ಕೈಬಿಡುವುದಿಲ್ಲ ಎಂದರು.
ನಮ್ಮ ಕಬ್ಬಿಗೆ ಭಾಳ ಅನ್ಯಾಯ ಆಗೈತಿ. ಎಲ್ಲ ಆಡಳಿತ ಮಂಡಳಿಯವರು ಎಲ್ಲ ಲೂಟ್ ಮಾಡಿದಾರು.
ಬೆಳಕು ಸಂಸ್ಥೆಯ ಪಡೆಪ್ಪ ಬೋರ್ಗವ್ ಅವರು ಮಾತನಾಡಿ, ಕಾರ್ಖಾನೆಯಲ್ಲಿ ಭ್ರಷ್ಟಾಚಾರ ನಡೆದಿರುವುದು ನಿಜ.
ಇದನ್ನು ನಮಗೆ ಸಿಬಿಐ ತನಿಖೆಯಾಗಿ ನಮಗೆಲ್ಲ ಅಧಿಕಾರಿಗಳನ್ನು ಒಳಗೆ ಕೊಡ್ಬೇಕಂತೇಳಿ ನಾವು ಶಾಸನವನ್ನು ಕೊಡ್ತೇವೆ.
ಹಿಂದೆ ನಾನು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಇಟ್ಟುಕೊಂಡು ಕಾನೂನು ಹೋರಾಟಕ್ಕೆ ಮುಂದಾಗಿದ್ದೆ.
ಎಲ್ಲ ಇವತ್ತು ನಮಗೆ ಭಾಳ ತೊಂದರೆ ಕೊಟ್ಟಿದ್ದಾರೆ. ಏನು ನಮಗೆ ನಮ್ಗೆ ಭಾಳ ಅನ್ಯಾಯ ಆಗೈತಿ, ಅದನ್ನು ಅಂತೇಳಿ ನಾವು.
ಆಗ ಆಡಳಿತ ಮಂಡಳಿಯ ಕೆಲ ಸದಸ್ಯರು ಸಹಕರಿಸಲಿಲ್ಲ. ಆದರೆ ಈಗ ನನ್ನ ಮೇಲೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ದಾಖಲೆಗಳನ್ನು ತಂದು ಬಹಿರಂಗ ಚರ್ಚೆಗೆ ಬಂದು ಸಾಬೀತುಪಡಿಸಲಿ, ಎದುರಿಸಲು ನಾನು ಸಿದ್ಧ ಎಂದು ಹೇಳಿದರು. ವರದಿ ನಾಗಪ್ಪ ಡುಮ್ನಹಳ್ಳಿ, ಖಾನಾಪುರ್.
ಇದೊಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಯಾಕಪ್ಪ ಅಂತ ನಾವು ಕೇಳ್ಬೋದು. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸುಮಾರು 2 ವರ್ಷಗಳಿಂದ, 2ರಿಂದ 3 ವರ್ಷಗಳಿಂದ ಸುಮಾರು 70 ಕೋಟಿ ರೂಪಾಯಿ ಅವ್ಯವಹಾರ ನಡೆದಿದೆ. ಅವ್ಯವಹಾರ ನಡೆದಿದ್ದಕ್ಕಾಗಿ ಕೆಲವೊಂದಿಷ್ಟು ದಾಖಲೆಗಳನ್ನು ಕೂಡ ನಮಗೆ ಸಿಕ್ಕಿದಾವ. ಆ ದಾಖಲೆ ಇಟ್ಟುಕೊಂಡನ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಸಂಕ್ಷಿಪ್ತವಾಗಿ ಕೆಲವೊಂದಿಷ್ಟು ವಿಷಯಗಳನ್ನ ತಮಗೆ ತಿಳಿಸ್ಪಡಿಸ್ತೀನಿ. ಅದ್ರ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ಹಿಂದೆ 2021ರಲ್ಲಿ ಇಲ್ಲಿ ಕೆಲವೊಂದಷ್ಟು ರೈತಪರ ಸಂಘಟನೆಗಳು, ರೈತರು ಎಲ್ಲರೂ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ 18,000 ಚಿಲ್ಲರ್ ಸಕ್ಕರೆ ಸಿಕ್ತು ಇಲ್ಲ ಅಂತ ಹೇಳಿದ ಟೈಮ್ನಲ್ಲಿ ಆ ಸಿಕ್ಕಂತ ಸಕ್ಕರೆ ಮೇಲೆ ಅದು 64 ಎನ್ಕ್ವೈರಿ ಹಾಕಿದ್ರು. ಆ ಎನ್ಕ್ವೈರಿನ ಹಾಳು ಮಾಡಿ ಆ ಸಕ್ಕರೆನ ಸೀಸ್ ಮಾಡಿದಂತ ಸಕ್ಕರೆನ ಅಂತ ಕಬ್ಬು ಸಾಕಷ್ಟು ರಿಕವರಿ ಬರ್ಬೇಕಾಗಿತ್ತು. 14ರಿಂದ 15 ರಿಕವರಿ ಬರ್ಬೇಕಾದಂತ ಕಬ್ಬ ಕೇವಲ 9.23 23 ಇದನ್ನು ತೋರಿಸಿದ್ದಾರೆ, ರಿಕವರಿ ತೋರಿಸಿದ್ದಾರೆ. ಇದು ಸಂಪೂರ್ಣವಾಗಿ ಇದು ರಿಕವರಿ ಒಳಗೆ ಮೋಸ ಆದದ್ದು ಎಲ್ಲರಿಗೂ ಕೂಡ ಕಂಡು ಬಂದ ವಿಷಯ. 1 ಕೆಜಿ 1 ಟನ್ ಕಬ್ಬಿಗೆ ಒಂದು ರಿಕವರಿ ಅಂದ್ರೆ 10 ಕೆಜಿ ಸಕ್ಕರೆ ಅಂದ್ರೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 3 ರಿಕವರಿ ಹೊಡೆದಾರು. 3 ರಿಕವರಿ ಅಂದ್ರೆ 1 ಟನ್ ಕಬ್ಬಿಗೆ 30 ಕೆಜಿ, 30 ಕೆಜಿ ಅಂದ್ರೆ ಅಗದಿ ಕಡಿಮೆ ಅಂದ್ರೆ 1,000 ರೂಪಾಯಿ. 2700 ರೂಪಾಯಿ ನಮಗೆ ಬಿಲ್ ಕೊಟ್ಟಿದ್ದಾರೆ, ಅದು 3700 ರೂಪಾಯಿ ಕೊಡಬಹುದಾಗಿತ್ತು. ಆದ್ರೆ ಅವಾಗ ಮೋಸ ಮಾಡಿದ್ದ ದುಡ್ಡು ಎಷ್ಟಾಗ್ತದೆ ಗೊತ್ತೈತೇನ್ರಿ? ಸುಮಾರು 20 ಕೋಟಿ ರೂಪಾಯಿ. ಸುಮಾರು 20 ಕೋಟಿ ರೂಪಾಯಿ ರೈತರ ಕಣ್ಣಿಗೆ ಮಣ್ಣೆರಚಿ ಈ ನಾಲಾಯಕ ಅಧಿಕಾರಿಗಳು ತಮ್ಮ ಮನೆಯನ್ನ ತುಂಬಿಸಿಕೊಂಡಿದ್ದಾರೆ. ಆ ತುಂಬಿಸಿಕೊಂಡಿದ್ದಕ್ಕೆ ಪೂರಕವಾದ ದಾಖಲೆಗಳನ್ನು ಸಿಕ್ಕಿದ್ದಾವೆ. ಏನ್ ಮಾಡಿದ್ದಾರೆ ಗೇಟ್ನಲ್ಲಿ?
ಈ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವತ್ತು ಅವನತಿಯ ಅಂತಿಗೆ ಬರೋದಕ್ಕೆ ಕಾರಣ ಕೇವಲ ನಿರ್ದೇಶಕ ಮಂಡಳಿ, ವ್ಯವಸ್ಥಾಪಕ ನಿರ್ದೇಶಕರು ಅಷ್ಟೇ ಕಾರಣ ಅಲ್ಲ. ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸರ್ಕಾರನೂ ಕೂಡ ಭಾಳಷ್ಟು ಒಂದು ಮುಂಚಿನೊಳಗೆ ಬರ್ತಾರೆ. ಈ ಕಾರ್ಖಾನೆ ಹಾಳಾಗಕ್ಕೆ ಕಾರಣ ಬರೀ ನಿರ್ದೇಶಕರ ಮೇಲೆ ಮತ್ತು ನಾವು ವ್ಯವಸ್ಥಾಪಕ ನಿರ್ದೇಶಕರ ಮೇಲೆ ಹಾಕೋದಕ್ಕಿಂತ ಸರ್ಕಾರದವ್ರು ಏನು ಮಾಡತ್ತಾರ ಅನ್ನೋದು ನಮ್ಮ ಪ್ರಶ್ನೆ ಬಂದೈತಿ. ಸರ್ಕಾರ ಏನು ಮಾಡತ್ತಪ್ಪ ಅಂತಂದ್ರೆ ಕಣ್ಣು ಮುಚ್ಕೊಂಡು ಕುಂತ್ಬಿಟ್ಟ ಸಹಕಾರಿ ಸೆಕ್ಟರ್ ಎಲ್ಲ ಸರ್ಕಾರಿ ಪ್ರತಿನಿಧಿಗಳೇನದಾರಲ್ಲ, ಜನಪ್ರತಿನಿಧಿಗಳು, ಅವರು ಸ್ವಂತ ಫ್ಯಾಕ್ಟ್ರಿ ಅದಾವ್ರಿ. ಸಹಕಾರಿ ಫ್ಯಾಕ್ಟ್ರಿ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ.
ಮಾಧ್ಯಮದಲ್ಲಿ ನಾನು ಏನ ಮಾತಾಡ್ಬೇಕಂದ್ರೆ ಒಂದು ಯೋಚನೆ ಮಾಡಿ ವಿಚಾರ ಮಾಡಿ ನಾನು ಮಾತಾಡ್ಬೇಕು. ಸುಮ್ಮನೆ ಇಲ್ಲದನ್ನ ಸಲ್ಲದನ್ನ ಇನ್ನೊಬ್ಬರ ಮೇಲೆ ದ್ವೇಷ ಇಟ್ಟುಕೊಂಡು ಮಾತಾಡೋದಲ್ಲ. ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸಾಕಷ್ಟು ದುರುಪಯೋಗ, ಭ್ರಷ್ಟಾಚಾರವನ್ನ ಸುಮಾರು 3 ವರ್ಷಗಳಿಂದ ನಾವು ಅದನ್ನ ನೋಡ್ಕೊಂತ ಬಂದು ಅವರಿಗೆ ಹೇಳಿದಾಗ ಕೂಡ ಅವರಿಗೆ ಸಹಕಾರವನ್ನು ಕೊಟ್ಟರು ಸಹಿತ ಅವರು ಬಿಡ್ಲಿಲ್ಲ ಅವ್ರ ಛಲ. ಅದಕ್ಕೆ ಈಗ ಪೂರ್ತಿ ವಿತ್ ರೆಕಾರ್ಡ್ ಡಾಕ್ಯುಮೆಂಟ್ ಸಹಿತ ನಾನು ಆರೋಪ ಮಾಡಲಿಕ್ಕೆ ಇವತ್ತ ನನಗ ಅವಕಾಶ ಸಿಕ್ಕಿದೆ. ಯಾಕೆ ಹೇಳ್ತೇನಂತಂದ್ರ ಸುಮಾರು ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನ ನಮ್ಮ ಕಾರ್ಖಾನೆ ನಿರ್ದೇಶಕ ಮಂಡಳಿಯವರು ಎಲ್ಲರೂ ಕೂಡ ಮಾಡಿದ್ದಾರೆ. ಅದಕ್ಕ ನಾನು ಇವತ್ತ ನಮ್ಮ ಬೆಳಕು ಸಹಕಾರಿ ಸಂಘದ ಮೇಲೆ ಆರೋಪ ಮಾಡಿದಂತ ನಿರ್ದೇಶಿಗೆ ಆದಂತ ಲಕ್ಷ್ಮೀ, ಏನವ್ರ ಹೆಸರು, ಮೀನಾಕ್ಷಿ ನೆಲ್ಲೆಗಳಿ ಅವರಿಗೂ ಕೂಡ ಅವ್ರನ್ನ ನಾನು ತುಂಬ ಹೃದಯದಿಂದ ಸ್ವಾಗತವನ್ನ ಮಾಡ್ತೇನೆ. ನನಗ ನಮ್ಮ ಬೆಳಕು ಸಹಕಾರಿ ಸಂಘದಲ್ಲಿ ಆದಂತ ಅವ್ಯವಹಾರ ಬಗ್ಗೆ ಏನಾರ ಒಂದು ದಾಖಲೆ ಸಹಿತ ತಗೊಂಡ್ ಬಂದ್ರ ನಾನು ಅವರಿಗೆ ಏನ್ ಹೇಳ್ಬೇಕು ಅನ್ನೋದನ್ನ ಅವಾಗ ಆಮೇಲೆ ಹೇಳ್ತೇನೆ. ಜೊತೆಯಾಗಿ ಆಮೇಲೆ ಫ್ಯಾಕ್ಟ್ರಿಯಲ್ಲಿ ಸುಮಾರು 4 ದಿವಸ ಆಯ್ತು ನಮ್ಮ ರೈತರು ಸ್ಟ್ರೈಕ್ ಕುಂತು. ನೀವೇನ್ ಮಾಡ್ತೀರಪ್ಪ ಅಂತ ಇಲ್ಲಿ ಕೇಳೋರು ಯಾರು ಇಲ್ಲ. ಇವತ್ತಿಗೆ ಈ ನಮ್ಮ ಕಾರ್ಖಾನೆಯಲ್ಲಿ ಭ್ರಷ್ಟಾಚಾರ ಏನು ಮಾಡಿದ್ದಾರೆ ಇವರು, ಅದಕ್ಕೆ ಪರ್ಯಾಯವಾಗಿ 2021-22ರಾಗ ಸುಮಾರು ಏನು ಅವರು ಕಾರ್ಖಾನೆ ಸದಸ್ಯರನ್ನ ಏನೋ ಎದಕ್ಕೂ ಗಣನೆಗೆ ತೆಗೆದುಕೊಳ್ಳದೆ ಈ ಚಳವಳಿಯನ್ನ ಮಾಡಿದಾಗ ನಾವು 13,900 ವರದಿ ಸಲ್ಲಿಸಿರು. ನಮಗ್ ಕೊಟ್ಟದ್ದವರು, ನಾವು ಹಿಡಿದದ್ದು 18,000. 18,000 ಅಲ್ಲದೆ ಮತ್ತೂ ಹೆಚ್ಚಿಗೆ ಒಂದು 5-6 ಸಾವಿರ ಏನೋ ಸಿಕ್ಕದಂತೇಳಿ ನಮಗೆ ಅಧಿಕೃತವಾಗಿ ಮಾಹಿತಿ ಬಂತು. ಆದಾಗ್ಯೂ ಕೂಡ 18,000ನ್ನ ನಾವು ಅದನ್ನ ಲೀಗಲ್ ಆಗಿ ಅದರನ್ನ ಬೆನ್ನತ್ತಿ ಲೀಗಲ್ ಆಗಿ ಮಾಡಿಸಿ 17-18ನೇ ಇಸ್ವಿಯಲ್ಲಿ ನಮ್ಮ ರೈತರಿಗೆ ಕೊಡಬೇಕಾದಂತ ಬಾಕಿ ಹಣ 6ರಿಂದ 7 ಕೋಟಿ ರೂಪಾಯಿ ಇತ್ತು. ಅದರಲ್ಲಿ ಒಂದು 3 ಕೋಟಿ ರೂಪಾಯಿ ರೊಕ್ಕವನ್ನ ಕೊಡಿಸ್ತೀವಿ ನಾವು ನಮ್ಮ ರೈತರಿಗೆ. ಇನ್ನೂ 394 ರೂಪಾಯಿ ಕೊಡಬೇಕು, ಆ ಥರದ ವಿಚಾರ ಇಲ್ಲ ಆಡಳಿತ ಮಂಡಳಿಗೆ. ಸುಮಾರು ಅವರು ಇದೇ ರೀತಿ 20-21ನೇ ಆದಾಗ 3,700 ಕ್ವಿಂಟಲ್ ಸಕ್ಕರೆಯನ್ನ ಪ್ರತಿ ದಿವಸ ಸಕ್ಕರೆ ಮಾರಾಟದಲ್ಲಿ ಪ್ರತಿ ಗಾಡಿಯಲ್ಲಿ 4 ಕ್ವಿಂಟಲ್ಲು 3 ಕ್ವಿಂಟಲ್ಲು ಎಲ್ಲನೂ ಎಲ್ಲ ಗಾಡಿಯಲ್ಲಿ ಹಾಕಿ ಕಳಿಸಿದ್ದಾರೆ. ಅದು ಅಧಿಕೃತ ರೆಕಾರ್ಡ್ ಐತೆ ನಮ್ಮಂತ. ಆ ಬಳಿಕ ಇನ್ನೂ ಹಲವಾರು ವಿಡಿಯೋ ಕ್ಲಿಪ್ಪನ್ನು ಅವರು ಸಹಿತ ಕೂಡ ನಾವು ನಿಮಗೆ ನಾವು ಕೊಡ್ತೇವೆ. ಆ ಫ್ಯಾಕ್ಟ್ರಿಯಲ್ಲಿ ಏನೇ ಆಡಳಿತ ಮಂಡಳಿ ಈಗ 4 ವರ್ಷ 4.5 ವರ್ಷ ಆಯ್ತು, ಎಷ್ಟು ಭ್ರಷ್ಟಾಚಾರತೆ ಮಾಡಿದಾರಂತಂದ್ರ ಅದನ್ನ ನೋಡ್ಲಿಕ್ಕೆ ಆಗದಕ್ಕೆ ಇವತ್ತಿಗೆ ಅಲ್ಲಿ ಒಂದ್ ಸ್ವಲ್ಪ ಏನೋ ತೊಂದರೆ ಮಾಡಿದ ಕಾರಣ ನಮ್ಮ ಮೇಲೆ ಅವರು ರೇಗಿಸಿದ್ದಾರೆ. ಜೊತೆಯಾಗಿ ಬೆಳಕು ಸಹಕಾರಿ ಸಂಘದ ಒಂದು ವಿಶೇಷವಾದಂತ ಒಂದು ಸಭೆಯನ್ನ ಕರೆದ ಅವರು ಬರ್ಲಿ.